ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.1ರ ಪ್ರಶ್ನೆ 9 ಮತ್ತು 10ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂಬತ್ತನೇ ಲೆಕ್ಕ, ಕ್ಯೂ ಆಫ್ 0, 1 ಮತ್ತು ಬಿಂದು ಪಿ ಆಫ್ 5, -3 ಮತ್ತು ಆರ್ ಆಫ್ ಎಕ್ಸ್, 6ರಿಂದ ಸಮಾನ ದೂರದಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ, ಕ್ಯೂ ಆರ್ ಮತ್ತು ಪಿ ಆರ್ ದೂರಗಳನ್ನು ಕೂಡ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕಂಡುಹಿಡಿಬೇಕು? ಫಸ್ಟು ಕ್ಯೂ ಪಿ, ಇದನ್ನು ನೋಡಿ, ಕ್ಯೂ ಪಿ ಮತ್ತು ಆರ್ ಈ ಬಿಂದುಗಳು ಏನಾಗಿದಾವಂತೆ? ಸಮಾನ ದೂರದಲ್ಲಿದ್ದಾವಂತೆ. ಹಾಗಾಗಿ ನಾವೇನು ಮಾಡೋಣ, ಈ QP is equal to QR ಆಗಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. QP is equal to QR. So ಈಗ ನಾವು ಇದನ್ನು ಏನು ಮಾಡೋಣ, ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಏನಿದೆ, x2 minus x1 whole square plus y2 minus y1 whole square. So ಈ ಸೂತ್ರವನ್ನು ಹಾಕ್ಕೊಂಡು ಬರ್ಕೊಡೋಣ. ಈಗ ಫಸ್ಟು ಕ್ಯೂ ಪಿ, ಕ್ಯೂ ಅಂತಂದರೆ ಇದು x1, ಇದು y1, ಇದು ಪಿ, x2, ಇದು y2. Okay, ಈಗ x2 ಅಂತಂದರೆ ಏನಿದೆ, 5 minus 0 whole square plus y2 ಅಂತಂದರೆ ಏನು, y2 ಅಂತಂದರೆ -3, y1 ಅಂತಂದರೆ ಮೈನಸ್ y1 ಅಂತಂದರೆ 1 whole square is equal to square root of, ಈಗ ಕ್ಯೂ ಆರ್ ತಗೊಳೋದ್ರಿಂದ ಇದನ್ನು ನಾನು ಇದಕ್ಕೆ ಹಾಕ್ಕೊಳ್ತೀನಿ, ಅದು x2 y2 ಅಂತೇಳಿ ಇದಕ್ಕೆ ಹಾಕ್ತೀನಿ. ಈಗ x2 ಅಂತಂದ್ರೇನು, ಎಕ್ಸ್ ಮೈನಸ್, ಈಗ x1 ಅಂತಂದ್ರೆ ಏನು, 0 ಹೋಲ್ ಸ್ಕ್ವೇರ್ ಪ್ಲಸ್ y2 ಅಂತಂದರೆ 6, y1 ಅಂತಂದರೆ 1 ಹೋಲ್ ಸ್ಕ್ವೇರ್. ಈಗ 5, ಈಗ ಎರಡೂ ಕಡೆ ಸ್ಕ್ವೇರ್ ರೂಟನ್ನು ತೆಗ್ದುಬಿಡೋಣ. ನೋಡಿ, ಆಗೇನು ಬದಲಾವಣೆ ಆಗೋದಿಲ್ಲ. ಆಗೇನಾಗುತ್ತೆ, 5, 0 ಅಂತಂದರೆ 5 ಮೈನಸ್ 0 ಅಂತಂದರೆ 5 ಸ್ಕ್ವೇರೇ ಪ್ಲಸ್, ನೋಡಿ ಇಲ್ಲೂ ಮೈನಸ್ಸು ಇಲ್ಲೂ ಮೈನಸ್ ಇರೋದ್ರಿಂದ -4 whole square is equal to ಇಲ್ಲಿ ಎಕ್ಸ್ ಸ್ಕ್ವೇರ್, ಇಲ್ಲಿ 6ರಲ್ಲಿ 1 ಹೋದರೆ 5 ಸ್ಕ್ವೇರ್. ಈಗ 5 ಸ್ಕ್ವೇರ್ ಅಂದರೆ 25, 4 ಸ್ಕ್ವೇರ್ ಅಂದರೆ 16, ಇಲ್ಲಿ ಎಕ್ಸ್ ಸ್ಕ್ವೇರ್, 5 ಸ್ಕ್ವೇರ್ ಅಂದರೆ 25. ಸೊ ನೋಡಿ, ಇಲ್ಲಿ 25 ಪ್ಲಸ್ 25, ಈ ಕಡೆ ಪ್ಲಸ್ 25 ಎರಡೂ ಕಡೆ ಇದೆ. ಸೊ ಹಂಗಾಗಿ ಈಗ ಏನು ಉಳಿತು, x square is equal to 16 ಆಯಿತು. X square is equal to 16 ಅಂತಂದರೆ ನನಗೆ ಎಕ್ಸ್ ಬೆಲೆ ಬೇಕು. ಎಕ್ಸ್ ಬೆಲೆ ಬೇಕು ಅಂತಂದರೆ ಇದೇನಾಗತ್ತೆ, 4 ಅಂದರೆ ಏನಿದೆ ಇದು ಸ್ಕ್ವೇರ್ ರೂಟ್ ಆಫ್, ಹಿಂಗೆ ಮಾಡ್ಕೊಂಬಿಡೋಣ, ಸ್ಕ್ವೇರ್ ರೂಟ್ ಆಫ್ 16 ಅಂತ, ಹೌದಾ? Square root of 16. So square root of 16 ಅಂದರೆ x is equal to plus or minus 4 ಅಂತ. ಅಂದರೆ ಎಕ್ಸ್ನ ಬೆಲೆ ಪ್ಲಸ್ 4 ಆಗ್ಬೋದು, ಎಕ್ಸ್ನ ಬೆಲೆ -4 ಆಗ್ಬೋದು ಅಂತ.
ಈಗ ನೋಡಿ, QR ಮತ್ತು QP ಅನ್ನು ಕಂಡುಹಿಡೀರಿ, ಅಂದರೆ PR ಅನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. QR ಮತ್ತು PR ಅನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟ್ ನಾವೇನು ಮಾಡೋಣ, ಎಕ್ಸ್ is equal to 4 ಆದಾಗ, ಅಂದರೆ ಪ್ಲಸ್ 4 ಆದಾಗ ಫಸ್ಟ್ ಏನು ಕಂಡುಹಿಡ್ಕೊಳ್ಳೋಣ, ಈ QR ಅನ್ನು ಕಂಡುಹಿಡ್ಕೊಳ್ಳೋಣ. QR is equal to, so QR ಅನ್ನು ಹೆಂಗೆ ನೋಡಿ, ಇದೇ QR ಅಲ್ವಾ? ಸೊ ಇದೇ QR, ಹಂಗಾಗಿ ಇದನ್ನು ಡೈರೆಕ್ಟ್ ಆ್ಯಸ್ it is ಬರ್ಕೋಬೋದು ನಾವು. ಅಲ್ಲಿಗೆ ಎಕ್ಸ್ ಜಾಗದಲ್ಲಿ ಏನಿದೆ ನೋಡಿ, ಅಂದರೆ ಇನ್ನೊಂದು ಸರಿ ಬರ್ಕೊಂಬಿಡೋಣ ನಿಮಗೆ ಗೊತ್ತಾಗಲಿ. ಎಕ್ಸ್ ಮೈನಸ್ 0 ಹೋಲ್ ಸ್ಕ್ವೇರ್ ಪ್ಲಸ್ 6 ಮೈನಸ್ 1 whole square. So ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು, ಎಕ್ಸ್ ಜಾಗದಲ್ಲಿ 4 ಹಾಕಬೇಕು. ಸೊ ಅಲ್ಲಿಗೆ 4 ಮೈನಸ್ 0 ಹೋಲ್ ಸ್ಕ್ವೇರ್, ಈಗ 6 ಮೈನಸ್ 1 ಹೋಲ್ ಸ್ಕ್ವೇರ್. ಸೊ ಈಗ ಈ ಕಡೆ ಇಲ್ಲಿ ಮಾಡ್ತೀನಿ ನೋಡಿ. ಈಗ is equal to 4 square ಅಂದರೆ ಎಷ್ಟು, 16 ಪ್ಲಸ್ ಇಲ್ಲಿ ಡೈರೆಕ್ಟ್ 6ರಲ್ಲಿ 1 ಅಂದರೆ 5, ಅಲ್ಲಿಗೆ 5 ಸ್ಕ್ವೇರ್ ಅಂದರೆ 25. ಸೊ ಅಲ್ಲಿಗೆ 16 25 ಕೂಡಿದ್ರೆ ಎಷ್ಟು ಬರುತ್ತೆ, 41 ಬರುತ್ತೆ. ಸ್ಕ್ವೇರ್ ರೂಟ್ ಆಫ್ 41 ಬಂತು. ಯಾವುದದು? QR. So QR ಎಷ್ಟು ಬಂತು? QR 41 ಬಂತು. ಈಗ ನೆಕ್ಸ್ಟ್ ಏನು ಕಂಡುಹಿಡಿಬೇಕು, PR ಕಂಡುಹಿಡಿಬೇಕು. PR ಕಂಡುಹಿಡಿಲಿಕ್ಕೆ ನೋಡಿ, ಪಿ ಅಂದರೆ ಯಾವುದು, ಇದು. ಸೊ ಇದು x1, ಇದು y1, ಇದು ನೆಕ್ಸ್ಟ್ 6, ಇದು x2 y2 ಇದು. ಸೊ ಅಲ್ಲಿಗೆ ಸ್ಕ್ವೇರ್ ರೂಟ್ ಆಫ್, ಈಗ x2 ಅಂತಂದರೆ ಏನು, ಎಕ್ಸ್ ಮೈನಸ್ x1 ಅಂತಂದರೆ 5 whole square plus y2 ಅಂತಂದರೆ ಏನು, 6 ಮೈನಸ್, ಸೊ ಇಲ್ಲಿ minus of minus 3 whole square. So ಈ ಕಡೆ ನೋಡಿ, ಇಲ್ಲೇ ಬರೀತೀನಿ ನಾನು. ಸೊ ಅಲ್ಲಿಗೆ ಇದು ಎಕ್ಸ್ ಮೈನಸ್ 5 ಹೋಲ್ ಸ್ಕ್ವೇರ್ ಪ್ಲಸ್ 6, so minus into minus plus 3 whole square. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು, ಎಕ್ಸ್ ಜಾಗದಲ್ಲಿ 4 ಹಾಕ್ಕೋಬೇಕು. ಸೊ ಹಂಗಾಗಿ PR is equal to, ನೋಡಿ ಇಲ್ಲಿ ಎಕ್ಸ್ ಜಾಗದಾಗೇನು 4 ಮೈನಸ್ 5 ಹೋಲ್ ಸ್ಕ್ವೇರ್ ಪ್ಲಸ್ 6 ಪ್ಲಸ್ 3 whole square. So ಈಗ 4ರಲ್ಲಿ 5 ಹೋದರೆ ಮೈನಸ್ 1 ಹೋಲ್ ಸ್ಕ್ವೇರ್ ಪ್ಲಸ್ 6 3 9 ಹೋಲ್ ಸ್ಕ್ವೇರ್. ಸೊ ಈಗ ನೋಡಿ, 1 ಸ್ಕ್ವೇರ್ ಅಂದರೆ 1, 9 ಸ್ಕ್ವೇರ್ ಅಂದರೆ 81. ಅಲ್ಲಿಗೆ ಇದರ ಉತ್ತರ ಏನು, ರೂಟ್ 82 ಬಂತು. ಯಾವುದು PR ಎಷ್ಟು ಬಂತು, ರೂಟ್ 86 ಬಂತು. ಈಗ x is equal to -4 ಆದಾಗ ನೋಡಿ, x is equal to -4 ಆದಾಗ ಇದೇನು ಈಸಿ, ಯಾಕಂದರೆ ಅರ್ಧ ಮಾಡಿದ್ದೀವಿ ನಾವು. ಸೊ ಈಗ QR ಅದನ್ನು ಕಡನ ಡೈರೆಕ್ಟು ನೋಡಿ ಈ ಸೂತ್ರಕ್ಕೆ ಇದಕ್ಕೆ ತೊಗೋಬೋದು ನಾವು. ಅಲ್ಲಿಗೆ ಎಕ್ಸ್ ಜಾಗದಲ್ಲಿ ಏನಿದೆ, ಎಕ್ಸ್ ಜಾಗದಲ್ಲಿ -4, ಮೈನಸ್ 0 ಹೋಲ್ ಸ್ಕ್ವೇರ್, ಇಲ್ಲಿ 6 ಮೈನಸ್ 1 ಹೋಲ್ ಸ್ಕ್ವೇರ್. ಸೊ ಈಗ QR is equal to, ಈಗ ನೋಡಿ ಮೈನಸ್ 4 ಹೋಲ್ ಸ್ಕ್ವೇರ್ ಅಂದರೆ ಎಷ್ಟು? 16 ಬರುತ್ತೆ ಇದು ಅಲ್ವಾ? ಪ್ಲಸ್ 6ರಲ್ಲಿ 1 ಹೋದರೆ 5, ಸೊ ಅಲ್ಲಿಗೆ 25 ಬರುತ್ತೆ. ಅಲ್ಲಿಗೆ ಏನು ಬಂತಿದ್ದು? ರೂಟ್ 41 ಬರುತ್ತಿದೆ. ಇದ್ರ ಉತ್ತರ ಏನು? ರೂಟ್ 41. 16 25 ಕೂಡಿದ್ರೆ ರೂಟ್ 41. ನೆಕ್ಸ್ಟು ಇನ್ನು PR ಕಂಡುಹಿಡಿಯೋಣ. PR is equal to ನೋಡಿ ಡೈರೆಕ್ಟ್ ಇಲ್ಲಿಂದ ತೆಗೆದುಕೊಳ್ಬೋದು ನಾವು. ಅದು ಇಲ್ಲಿ ಇದೇನಿದೆಯಲ್ಲ ಇದನ್ನು ಡೈರೆಕ್ಟ್ ಇಲ್ಲಿಂದ ಅಂದರೆ ಎಕ್ಸ್ ಜಾಗದಲ್ಲಿ ಅಷ್ಟೇ ಹಾಕೋಣ. ಎಕ್ಸ್ ಜಾಗದಲ್ಲೇನು ಮೈನಸ್ 4 ಕರೆಕ್ಟಾ, ಮೈನಸ್ 5 ಹೋಲ್ ಸ್ಕ್ವೇರ್, ಇಲ್ಲಿ 6 ಪ್ಲಸ್ 3 ಹೋಲ್ ಸ್ಕ್ವೇರ್. ಈಗ ನೋಡಿ ಮೈನಸ್ 4 ಮೈನಸ್ 5 ಕೂಡಿದ್ರೆ ಮೈನಸ್ 9 ಹೋಲ್ ಸ್ಕ್ವೇರ್ ಪ್ಲಸ್ 6 3 9 ಹೋಲ್ ಸ್ಕ್ವೇರ್. ಸೊ ಈಗ ಮೈನಸ್ 9 ಹೋಲ್ ಸ್ಕ್ವೇರ್ ಅಂದರೆ 81 ಬರುತ್ತೆ, ಹೌದಾ? ಸ್ಕ್ವೇರ್ ರೂಟ್ ಆಫ್ 81, ಇದು ಸಹ ಸ್ಕ್ವೇರ್ ರೂಟ್ ಆಫ್ 81. ಈಗ 81 81 ಬರೋದ್ರಿಂದ is equal to ನೋಡಿ 81 81 ಎಷ್ಟಾಗುತ್ತೆ? 162 ಆಗುತ್ತೆ ಅಲ್ವಾ? 81 81 ಕೂಡಿದ್ರೆ 162 ಆಗುತ್ತೆ. ಸೊ ಇದನ್ನು ಹೆಂಗೆ ಬರಿಬೋದು ನಾವು ಅಂತಂದರೆ 81 ಎರಡಲೆ ಅಂತ ಬರಿಬೋದು ಅಲ್ವಾ? ರೂಟ್ ಆಫ್ 81 ಎರಡಲೆ. 81ನ್ನು ಹೊರಗೆ ತೆಗೆದುಕೊಂಡ್ಬಿಟ್ರೆ 9 ಆಗುತ್ತೆ. 9 ರೂಟ್ 2 ಇದರ ಉತ್ತರ ಆಗುತ್ತೆ. ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. 10ನೇ ಲೆಕ್ಕ, ಎಕ್ಸ್ ಕಾಮ ವೈ ಬಿಂದು 3, 6 ಮತ್ತು ಮೈನಸ್ 3, 4 ಬಿಂದುಗಳಿಂದ ಸಮಾನ ದೂರದಲ್ಲಿದ್ದರೆ ಮತ್ತು ಎಕ್ಸ್ ಮತ್ತು ವೈಗಳ ನಡುವೆ ಒಂದು ಸಂಬಂಧವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಇದನ್ನು ಏನು ಮಾಡ್ಕೊಳ್ಳೋಣ, ಇದನ್ನು ಪಿ ಅಂತ ಕರ್ಕೊಂಬಿಡೋಣ, ಇದನ್ನು ಎ ಅಂತ ಕರೆಯೋಣ, ಇದನ್ನು ಬಿ ಅಂತ ಕರೆಯೋಣ. ನಾವೇನು ಮಾಡೋಣ ಇಲ್ಲಿ ನೋಡಿ, P of X comma Y ಬಿಂದು ಎ ಆಫ್ 3, 6 ಮತ್ತು ಬಿ ಆಫ್ ಮೈನಸ್ 3, 4 ಬಿಂದುಗಳಿಂದ ಸಮಾನ ದೂರದಲ್ಲಿದೆ ಅಂತ ಬರ್ಕೊಳ್ಳೋಣ. ಬಿಂದುಗಳಿಂದ ಸಮಾನ ದೂರದಲ್ಲಿದೆ, ಸಮಾನ ದೂರದಲ್ಲಿದೆ. ಸಮಾನ ದೂರದಲ್ಲಿದ್ದಾಗ ಏನಾಗುತ್ತೆ ನಿಮಗೆ ಗೊತ್ತಿದೆ, ಏನು ಬರುತ್ತೆ? PA is equal to PB ಆಗಿರುತ್ತೆ ಅಲ್ವಾ? PA is equal to PB. ಈಗ ಬಿಂದುಗಳ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ, ಏನು? X2 minus x1 whole square plus y2 minus y1 whole square. ಈ ಸೂತ್ರ ನಮಗೆ ಗೊತ್ತಿದೆ ಅಲ್ವಾ? ಈಗ ಇದ್ರ ಪ್ರಕಾರ ಬರ್ಕೊಳ್ಳೋಣ. ಫಸ್ಟು PA ಮಾಡಬೇಕಾಗಿರೋದ್ರಿಂದ ಇದನ್ನು x1, ಇದನ್ನು y1, ಇದನ್ನು x2, ಇದನ್ನು y2 ಅಂತ ಕರ್ಕೊಳ್ಳೋಣ. ಈಗ ಸ್ಕ್ವೇರ್ ರೂಟ್ ಆಫ್ ಹಾಂ, ಎಕ್ಸ್ ಟು ಅಂತಂದರೆ ಮೂರು minus x whole square plus y two, y two ಅಂತಂದರೆ ಆರು minus y whole square is equal to ಈಗ ಪಿ ಬಿ, ಪಿ ಅಂದರೆ ಇದೇ ಕಾಮನ್ನು, ಬಿ ಅಂದರೆ ಇದು ಇಲ್ಲಿಗೇನು ಇದು ಎಕ್ಸ್ ಟು ವೈ ಟು. ಈಗ ಎಕ್ಸ್ ಟು, ಎಕ್ಸ್ ಟು ಅಂತಂದರೆ ಮೈನಸ್ ಮೂರು ಮೈನಸ್ ಎಕ್ಸ್ ಒನ್ ಅಂತಂದರೆ ಎಕ್ಸೇನೆ whole square plus y two, y two ಅಂತಂದರೆ ಏನು ನಾಲ್ಕು ಮೈನಸ್ ವೈ ಒನ್ ಅಂತಂದರೆ ವೈ ಹೋಲ್ ಸ್ಕ್ವೇರ್. ಈಗ ಏನು ಮಾಡೋಣ, ಎರಡೂ ಕಡೆ ನಾವು ಸ್ಕ್ವೇರನ್ನು ತೆಗ್ದುಬಿಡೋಣ. ನೋಡಿ, ಇಲ್ಲಿ ಸ್ಕ್ವೇರು ಇಲ್ಲಿ ಸ್ಕ್ವೇರನ್ನು ತೆಗ್ದುಬಿಡೋಣ. ತೆಗೆದ್ಬಿಟ್ಟಾಗ ಏನಾಗುತ್ತೆ ನೋಡಿ, ಮೂರು ಮೈನಸ್ ಎಕ್ಸ್ ಹೋಲ್ ಸ್ಕ್ವೇರ್ ಆರು ಮೈನಸ್ ವೈ ಹೋಲ್ ಸ್ಕ್ವೇರ್, ಇಲ್ಲಿ ಮೈನಸ್ ಮೂರು minus x whole square plus ನಾಲ್ಕು ಮೈನಸ್ ವೈ ಹೋಲ್ ಸ್ಕ್ವೇರ್. ಈಗ ಇದು ಯಾವ ಸೂತ್ರ ಬಂತು ನೋಡಿ, ಇದು ಈ ಕಡೆ ಮಾಡ್ತೀನಿ ನೋಡಿ. A minus b whole square is equal to a square plus b square minus ಎರಡು ಎ ಬಿ ರೂಪಕ್ಕೆ ಬಂತು. ಸೊ ಈಗ ಅದ್ರ ಪ್ರಕಾರ ಬಿಡಿಸ್ಕೊಂತ ಹೋದರೆ ಇದು ಎ ಸ್ಕ್ವೇರ್ ಅಂದರೆ ಮೂರು ಸ್ಕ್ವೇರ್ ಅಲ್ವಾ, ಬಿ ಸ್ಕ್ವೇರ್ ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ, ಎ ಅಂದರೆ ಎ ಜಾಗದಲ್ಲಿ ಮೂರಿದೆ, ಬಿ ಜಾಗದಲ್ಲಿ ಎಕ್ಸ್ ಇದೆ. ನೆಕ್ಸ್ಟ್ ಪ್ಲಸ್ ಇದು ಅಷ್ಟೇ, ಎ ಸ್ಕ್ವೇರ್ ಅಂದರೆ ಆರು ಸ್ಕ್ವೇರ್, ನೆಕ್ಸ್ಟು ಬಿ ಸ್ಕ್ವೇರ್ ಅಂದರೆ ವೈ ಸ್ಕ್ವೇರ್ ಮೈನಸ್ ಎರಡು ಎ ಅಂದರೆ ಆರು, ಬಿ ಅಂದರೆ ವೈ, ಹೌದಾ. ಈಗ ನೆಕ್ಸ್ಟ್ ಈ ಕಡೆ ಬರೋಣ, is equal to a square ಅಂದರೆ ಮೈನಸ್ ಮೂರು a square plus b square ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎ, ಎ ಜಾಗದಲ್ಲಿ ಏನಿದೆ ಮೈನಸ್ ಮೂರು, ಬಿ ಜಾಗದಲ್ಲಿ ಏನಿದೆ ಎಕ್ಸ್ ಇದೆ. Next plus a square, a square ಅಂದ್ರೇನು ನಾಲ್ಕು ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಅಂದ್ರೇನು ವೈ ಸ್ಕ್ವೇರ್ ಮೈನಸ್ ಎರಡು ಎ ಅಂದರೆ ನಾಲ್ಕು, ಬಿ ಅಂದರೆ ವೈ. ಸೊ ಈಗ ಇದನ್ನು ಮಾಡ್ತಾ ಹೋಗೋಣ. ಇದು ಒಂಬತ್ತು, ಇದು ಎಕ್ಸ್ ಸ್ಕ್ವೇರ್, ಇದು ಎರಡು ಮೂರಲೆ ಆರು ಎಕ್ಸ್, ಇದು ಆರು ಸ್ಕ್ವೇರ್ ಅಂದರೆ 36 ವೈ ಸ್ಕ್ವೇರ್, ನೆಕ್ಸ್ಟ್ ಇದು ಆರೆರಡಲೆ 12 y is equal to minus ಮೂರು ಸ್ಕ್ವೇರ್ ಅಂತಂದರೆ ಒಂಬತ್ತು ಪ್ಲಸ್ ಎಕ್ಸ್ ಸ್ಕ್ವೇರ್ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆರು ಎಕ್ಸ್, ಇದು ಪ್ಲಸ್ ನಾಲ್ಕು ಸ್ಕ್ವೇರ್ ಅಂದರೆ 16, ನಾಲ್ಕು ಸ್ಕ್ವೇರ್ ಅಂದರೆ 16 ಪ್ಲಸ್ ವೈ ಸ್ಕ್ವೇರ್ ಮೈನಸ್ ನಾಲ್ಕೆರಡಲೆ ಎಂಟು ವೈ. ಈಗ ನೋಡಿರಿ, ಇದರಲ್ಲಿ ಏನು ಕಾಮನ್ ಇದೆ, ಒಂಬತ್ತು ಕಾಮನ್ ಇದೆ, ಹೌದಾ. ಇದರಲ್ಲಿ ಎಕ್ಸ್ ಸ್ಕ್ವೇರ್ ಕಾಮನ್ ಇದೆ, ಇದರಲ್ಲೂ ಸಹ ಎಕ್ಸ್ ಸ್ಕ್ವೇರ್ ಕಾಮನ್ ಇದೆ, ಮತ್ತೇನು ಕಾಮನ್ ಇದೆ ನೋಡಿರಿ, ವೈ ಸ್ಕ್ವೇರ್ ಕಾಮನ್ ಇದೆ, ವೈ ಸ್ಕ್ವೇರ್ ಕಾಮನ್ ಇದೆ. ಹಂಗಾಗಿ ಆ ಮೂರನ್ನು ಕ್ಯಾನ್ಸಲ್ ಮಾಡ್ಬೋದು ನಾವು, ಹೌದಾ. ಮೂರನ್ನು ಕ್ಯಾನ್ಸಲ್ ಮಾಡ್ಬೋದು, ಕ್ಯಾನ್ಸಲ್ ಮಾಡಲಾಗಿದೆ.
ವೈ ಸ್ಕ್ವೇರು ಕ್ಯಾನ್ಸಲ್ ಆಗುತ್ತೆ. ಸೊ ಈಗ ಏನು ಉಳಿಯುತ್ತೆ? ಮೈನಸ್ ಆರು ಎಕ್ಸ್ ಪ್ಲಸ್ 36 ಮೈನಸ್ 12 ವೈ ಇಲ್ಲಿ is equal to ಆರು ಎಕ್ಸ್ ಇಲ್ಲಿ ಪ್ಲಸ್ 16 ಮೈನಸ್ ಎಂಟು ವೈ ಇಷ್ಟು ಉಳೀತು. ಈಗ ಎಕ್ಸ್ ಇರೋವನ್ನೆಲ್ಲ ಒಂದು ಕಡೆ ತೆಗೆದುಕೊಳ್ಳೋಣ, ವೈ ಇರೋವೆಲ್ಲ ಒಂದು ಕಡೆ ತೆಗೆದುಕೊಳ್ಳೋಣ, ಸಂಖ್ಯೆನೆಲ್ಲ ಒಂದು ಕಡೆ ತಗೊಳ್ಳೋಣ. ನೋಡಿ, ಇಲ್ಲಿ ಮೈನಸ್ ಆರು ಎಕ್ಸ್ ಇಲ್ಲಿದೆ, ಈ ಪ್ಲಸ್ ಆರು ಎಕ್ಸ್ ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ ಆರು ಎಕ್ಸ್ ಆಗುತ್ತೆ, ಕರೆಕ್ಟಾ? ನೆಕ್ಸ್ಟ್ ಈಗ ಇದ್ರ ಪಕ್ಕ 12 ವೈ ಬರ್ಕೊಳ್ತೀನಿ, 12 ವೈ. ನೋಡಿ, ಇಲ್ಲಿ ಎಂಟು ವೈ ಇದೆ, ಎಂಟು ವೈ ಈ ಕಡೆ ಬಂದರೆ ಮೈನಸ್ ಎಂಟು ವೈ ಇರೋದು ಪ್ಲಸ್ ಎಂಟು ವೈ ಆಗಿಬಿಡುತ್ತೆ. ಪ್ಲಸ್ ಎಂಟು y is equal to plus 16 ಇದೆ, ಇದು ಇಲ್ಲೇ ಇರುತ್ತೆ. ಇದು 36ನ ಆ ಕಡೆ ಕಳಿಸಿದ್ರೆ ಏನಾಗುತ್ತೆ ನೋಡಿ, ಪ್ಲಸ್ 36 ಇದೆ, ಆ ಕಡೆ ಹೋದರೆ ಮೈನಸ್ 36 ಆಗುತ್ತೆ, ಕರೆಕ್ಟಾ? ಈಗ ಮೈನಸ್ ಆರು ಮೈನಸ್ ಆರು ಕೂಡಿದ್ರೆ ಮೈನಸ್ 12 ಎಕ್ಸು. ಇಲ್ಲಿ ಎಂಟರಲ್ಲಿ ಅಂದರೆ ಹನ್ನೆರಡರಲ್ಲಿ ಎಂಟು ಹೋದರೆ ನಾಲ್ಕು, ಎಂತ ನಾಲ್ಕು? ಮೈನಸ್ ನಾಲ್ಕು ವೈ. ಇಲ್ಲಿ ನೋಡಿ, 36ರಲ್ಲಿ 16 ಹೋದರೆ ಆರಲ್ಲಿ ಆರು ಹೋದರೆ ಸೊನ್ನೆ, ಮೂರರಲ್ಲಿ ಒಂದು ಹೋದರೆ ಎರಡು, 20 ಬಂತು. ಎಂತ 20? ಮೈನಸ್ 20 ಬಂತಿದು. ಇಲ್ಲಿ ಮೈನಸ್ ಕಾಣ್ತಾ ಇದೆ. ಈಗ ನೋಡಿರಿ, ಇದರಲ್ಲಿ ಏನಾದ್ರು ಕಾಮನ್ ತೊಗೋಬೋದಾ? ಮೈನಸ್ 12, ಮೈನಸ್ ನಾಲ್ಕು, ಮೈನಸ್ 20. ಇದರ ಮಾಸಾಹ ಕಂಡುಹಿಡಿದ್ರೆ ನಮಗೆ ಗೊತ್ತಾಗುತ್ತೆ. ಮಾಸಾಹ ಅಂದರೆ ಯಾವ ಮಗ್ಗಿಯಲ್ಲಿ ಮೂರು ಅಂದರೆ ಮೂರು ಸಂಖ್ಯೆ ಭಾಗ ಆಗ್ತವೆ ಅನ್ನೋದು ನಾವು ನೋಡಿಕೊಂಡ್ರೆ ನಾಲ್ಕರಿಂದ ಭಾಗ ಆಗತ್ತೆ ನೋಡಿ, ಹೌದಾ? ನಾಲ್ಕನ್ನು ಹಾಗಾಗಿ ನಾವು ಹೊರಗಡೆ ತೊಗೊಂಬಿಡೋಣ. ಎಂಥ ನಾಲ್ಕು? ಮೈನಸ್ ನಾಲ್ಕನ್ನು ಹೊರಗೆ ತೆಗೆದುಕೊಂಡ್ಬಿಡೋಣ. ತೊಗೊಂಬಿಟ್ರೆ ಇಲ್ಲೇನಾಗುತ್ತೆ? ನಾಲ್ಕು ಮೂರಲೆ, ಯಾಕಂದರೆ ಮೈನಸ್ ತೆಗೆದುಕೊಂಡಿದ್ದೀನಿ, ಹಂಗಾಗಿ ಇಲ್ಲಿ ಪ್ಲಸ್ ಆಯಿತು. ಈ ಕಡೆನೂ ಮೈನಸ್ ತೊಗೊಂಡಿದ್ದೀನಿ, ಇದು ಪ್ಲಸ್ ಆಯಿತು. ನಾಲ್ಕೊಂದಲೇ, ಹೌದಾ? ಇಲ್ಲೂ ಸಹ ಮೈನಸನ್ನು ತೆಗೆದುಕೊಂಡಿರೋದ್ರಿಂದ ನಾಲ್ಕು ಐದಲೇ ಎಂಥ ಇದು ಪ್ಲಸ್ ಐದು ಬಂದ್ಬಿಡುತ್ತೆ. ಸೊ ಈಗ ನಾವು ನಾಲ್ಕನ್ನು ಬಿಟ್ಬಿಟ್ರೆ ಇಲ್ಲಿ ಕಾಮನ್ ಆಗಿ ಏನಾಗುತ್ತೆ? This implies ಮೂರು x plus y is equal to ಐದು ಅನ್ನೋದು ಇದ್ರ ಉತ್ತರ ಆಗತ್ತೆ.